ಹಟ್ಟಿ ಚಿನ್ನದ ಗಣಿಗೆ ಜನೇವರಿ ಮಾಸಾಂತ್ಯದಲ್ಲಿ ಸಿಎಂ ಪಾಟೀಲ್ ಸ್ಪಷ್ಟನೆ. ಜನವರಿ ಮಾಸಾಂತ್ಯದಲ್ಲಿ ಹಟ್ಟಿ ಚಿನ್ನದ ಗಣಿಗೆ ಸಿಎಂ ಸಿದ್ದರಾಮಯ್ಯ 991 ಕೋಟಿ ಕಾಮಗಾರಿಗಳಿಗೆ ಭೂಮಿ ಪೂಜೆ. ಹಟ್ಟಿ ಚಿನ್ನದ ಗಣಿ ಅಧ್ಯಕ್ಷ ಜಿಟಿ ಪಾಟೀಲ್ ಸ್ಪಷ್ಟನೆ. ಜನವರಿ ಮಾಸಾಂತ್ಯದಲ್ಲೇ ರಾಜ್ಯದ ದೊರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಟ್ಟಿ ಚಿನ್ನದ ಗಣಿಗೆ ಬರುತ್ತಿದ್ದಾರೆ. 991 ಕೋಟಿ ವೆಚ್ಚದಲ್ಲಿ ನಿರ್ಮಿಸಲು ಉದ್ದೇಶಿಸಿದ್ದ ರಸ್ತೆ, ಆಸ್ಪತ್ರೆ, ಕ್ರೀಡಾಂಗಣ, 1000 ಕಾರ್ಮಿಕರ ವಾಸಕ್ಕೆ 3 ಅಂತಸ್ತಿನ ಕಟ್ಟಡಗಳ ಕಾಮಗಾರಿಗಳಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಭೂಮಿ ಪೂಜೆ ನೆರವೇರಿಸಲಿದ್ದಾರೆ ಎಂದು ಬೀಳಗಿ ಶಾಸಕ ಹಾಗೂ ಹಟ್ಟಿ ಚಿನ್ನದ ಗಣಿ ಕಂಪನಿ ಅಧ್ಯಕ್ಷ ಜಿಟಿ ಪಾಟೀಲ್ ಗಣಿ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಹೇಳಿದರು. 1800 ಕೆಜಿ ಚಿನ್ನ ಉತ್ಪಾದನೆ ಗುರಿ ಇತ್ತು, ಆದರೆ 1097 ಕೆಜಿ ಚಿನ್ನ ಉತ್ಪಾದಿಸಲಾಗಿದೆ. ಮಾರ್ಚ್ ತಿಂಗಳ ಕೊನೆಯಲ್ಲಿ ಗುರಿ ಪೂರ್ತಿಗೊಳಿಸಲಿದ್ದೇವೆ ಎಂದರು. ಮೃತಪಟ್ಟ ಕಾರ್ಮಿಕರಿಗೆ 1 ಕೋಟಿ ಅಪಘಾತ ವಿಮೆ, ಕೈಕಾಲು ಸ್ವಾಧೀನಗೊಳಪಟ್ರೆ 80 ಲಕ್ಷ ನೀಡಲಾಗುವುದು. ತಡೆ ಹಿಡಿದ ಬಂದು 157 ಹುದ್ದೆಗಳ ನೇಮಕಾತಿ 2-3 ತಿಂಗಳಲ್ಲಿ ಬಗೆಹರಿಸಲಾಗುವುದು. 239 ಕೋಟಿ ಲಾಭಾಂಶದಲ್ಲಿ ಶೇಕಡಾ 30ರಷ್ಟು ಹಣ ಸರ್ಕಾರಕ್ಕೆ ನೀಡಲಾಗಿದೆ. ಆಸ್ಪತ್ರೆಯಲ್ಲಿ ಸಿಬ್ಬಂದಿ ಶಾರ್ಟೇಜ್ ಎನಿಸಿದರೆ ನೇಮಕಾತಿಗೆ ಗಣಿ ಕಂಪನಿ ಸದಾ ಸಿದ್ಧವಿದೆ ಎಂದರು. ಈ ಸಂದರ್ಭದಲ್ಲಿ ಎಂಡಿ ಶಿಲ್ಪಾ ಆರ್, ಹಿರಿಯ ವ್ಯವಸ್ಥಾಪಕ ಯಮನೂರಪ್ಪ, ಹಣಕಾಸು ವಿಭಾಗದ ವ್ಯವಸ್ಥಾಪಕ ಪ್ರಭುನಾಥ್ ಉಪಸ್ಥಿತರಿದ್ದರು. Anand Turvihal, NKS TV4 news, Lingasugur.